Hassan Mosale Hosalli lorry ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐಸಿಯುನಲ್ಲಿದ್ದ ವಿದ್ಯಾರ್ಥಿ ಆಕಾಶ್ ಸ್ಥಿತಿ ಚಿಂತಾಜನಕವಾಗಿದೆ. ಕೊಡಗಿನ ಬಾಚಿಹಳ್ಳಿ ಕುಮಾರಳ್ಳಿ ಮೂಲದ ಆಕಾಶ್ ಇವರು Mosale Hosalli ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿ. ಮಗನ ಚಿಕಿತ್ಸೆ ಖರ್ಚು ಸರ್ಕಾರ ಭರಿಸಲಿ ಅಂತ ಹೇಳಿ ಅಳಲು ತೋಡ್ಕೊಳ್ತಾ ಇದ್ದಾರೆ. ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಆಕಾಶ್ ಪೋಷಕರು. ಐಸಿಯುನಲ್ಲಿದ್ದಂತಹ ಮತ್ತೋರ್ವ ಇಂಜಿನಿಯರ್ ವಿದ್ಯಾರ್ಥಿ ಸ್ಥಿತಿ ಸದ್ಯ ಚಿಂತಾಜನಕವಾಗಿದೆ. ಇಪ್ಪತ್ತು ವರ್ಷದ ಆಕಾಶ್ ಮೂರನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿ ಇವರು ಕೊಡಗು ಮೂಲದವರು. ಕೊಡಗಿನ ಸೋಮವಾರಪೇಟೆ ಬಾಚಿಹಳ್ಳಿ ಕುಮಾರಳ್ಳಿ ಮೂಲದ ಆಕಾಶ್ ಮೂಲತಃ ಕೊಡಗಿನವರು. ಆದರೆ Hassan ದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಧ್ಯಯನವನ್ನ ಮಾಡ್ತಾ ಇದ್ರು. ಮಲ್ಲೇಶ್ ಅರುಂದ ದಂಪತಿಯ ಪುತ್ರ ಆಕಾಶ್ ಮೂರನೇ ವರ್ಷದ ಸಿಎಸ್ ಓದ್ತಾ ಇದ್ರು. Mosale Hosalli ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿ. ಮಗನ ಸ್ಥಿತಿಯನ್ನ ಕಂಡು ಪೋಷಕರು ಕಣ್ಣೀರ್ ಹಾಕ್ತಾ ಇದ್ದಾರೆ. ತಮ್ಮ ಮಗನ ಚಿಕಿತ್ಸೆಗೆ ಖರ್ಚು ಸರ್ಕಾರ ಭರಿಸಲಿ ಅಂತ ಹೇಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ನಾವು ಬಡವರು, ಮೊದಲಿನಂತೆ ನಮ್ಮ ಸ್ಟೂಡೆಂಟ್ ಆಗಿ ಓದುವಂತಾಗಲಿ ಅಂತ ಹೇಳಿ ಪೋಷಕರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಆತ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರುವಂಥದ್ದು. Hassan ದ Mosale Hosalli Lorry ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಈ ಒಂದು ಅಪಘಾತದಿಂದಾಗಿ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿದೆ. ಇನ್ನೂ ಕೆಲವೊಂದಿಷ್ಟು ಜನರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಆ ಪೈಕಿ ಐಸಿಯುನಲ್ಲಿದ್ದಂತಹ ವಿದ್ಯಾರ್ಥಿ ಆಕಾಶ್ ಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾ ಇದ್ರು. ಮೂಲತಃ ಕೊಡಗಿನವರು. ಕೊಡಗಿನಿಂದ ಇಂಜಿನಿಯರಿಂಗ್ ಓದೋದಕ್ಕೆ ಅಂತ ಹೇಳಿ Hassan ಕ್ಕೆ ಬಂದಿರ್ತಾರೆ. ಆದರೆ ಏನು ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಈ ರೀತಿ Lorry ಅಪಘಾತ ಆಗತ್ತೆ. ಆ ಒಂದು ಪ್ರಕರಣದಲ್ಲಿ ಇವರಿಗೂ ಕೂಡ ಅಪಘಾತ ಆಗಿರುತ್ತೆ. ಸದ್ಯ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.
ಏನು ಓದ್ತಿರೋದು?
Engineering C S third year.
Somwarpet taluk Kumaralli Bachali ಗ್ರಾಮ.
ಹ್ಞೂ
ಎರಡು ವರ್ಷ ಮುಗ್ದು ಮೂರನೇ ವರ್ಷದಲ್ಲಿ ಈ Mosale Hosalli ಇಂಜಿನಿಯರ್ ಕಾಲೇಜಲ್ಲಿ ಓದ್ತಾ ಇದ್ದ. ಅಲ್ಲೇ ಹಾಸ್ಟೆಲ್ ಬಿ ಸಿ ಎಂ ಹಾಸ್ಟೆಲಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ
ಸಾಯಂಕಾಲ ಟೈಮು ಗೌರಿ ಗಣೇಶನ ಬಿಡೋದು ಒಂದು ಸ್ವಲ್ಪ ಸೈಡಲ್ಲಿ ನಿಂತಾಗ ಯಾವುದೋ ಒಂದು ಲಾರಿ ಬಂದು ಹೊಡ್ಕೋಗಿ ತುಂಬ ಏಟಾಗಿದೆ. ನಾನು ಒಂದು ಸ್ವಲ್ಪ ಬಡವ, ಇದು ಸರ್ಕಾರ ಒಂದು ಸ್ವಲ್ಪ ಖರ್ಚು ವೆಚ್ಚ ನೋಡಬೇಕು.
ಹ್ಞೂ
ಜೆ ಎಸ್ ಎಸ್ಸಿಗೆ ಈಗ ಕರ್ಕೊ ಬರ್ತಾ ಇದ್ದೀವಿ, Hassan ಆಗೋದಿಲ್ಲ ಅಂದಾಗ.
ಒಬ್ಬನೇ ಮಗನಾ?
ಎರಡು ಜನ ಮಕ್ಕಳು, ಒಂದು ಚಿಕ್ಕ.
ಹ್ಞೂ.
ಹ್ಞೂ. ಎಲ್ಲಿಗೆ ಏಟ್ ಬಿದ್ದಿದೆ?
ಇಲ್ಲಿಂದ ಶಿಫ್ಟ್ ಮಾಡೋಕ್ಕೆ
ಆ, ಇಲ್ಲಿ ಶಿಫ್ಟ್ ಮಾಡಕ್ಕೆ ಹೇಳಿದ್ರೆ ಎದೆ ಭಾಗಕ್ಕೆ ಏಟಾಗಿದೆ.
ಹ್ಞೂ. ಇವರಿಗೆ ಏನು ಬಿದ್ದಿದ್ದು?
ಹ್ಞೂ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮೂರನೇ ವರ್ಷ.
ಎಷ್ಟನೇ ವರ್ಷ? ಹ್ಞೂ.
ಎರಡು ವರ್ಷ ಮುಗಿದು ಮೂರನೇದು.
ನಿಮ್ಮ ಹೆಸರು?
ಮಲ್ಲೇಶ. ಹೌದು, ಅವನದು ಏನು ತಪ್ಪು ಇರಕ್ಲ.
ಹ್ಞೂ.
ಅದು ಅಕಸ್ಮಾತ್ ಆ ಥರ ಆಗಿ ನಮಗೆ ಭಾರಿ ತೊಂದರೆ, ನೋವು ಉಂಟಾಗಿದೆ.
ಹ್ಞೂ.
ಸರ್ಕಾರ ಈಗ
ಇಲ್ಲೆಲ್ಲಿ ಹಾಸ್ಟ್ಲಲ್ಲಿ ಇದ್ದ?
ಆ ಹಾಸ್ಟೆಲಲ್ಲಿ ಇದ್ದಿದ್ದು.
ಸರ್ಕಾರಕ್ಕೆ ಏನು ಡಿಮ್ಯಾಂಡ್ ಸರ್ಕಾರಕ್ಕೆ ಏನು ಡಿಮ್ಯಾಂಡ್ ಮಾಡ್ತೀರಾ?
ಸರ್ಕಾರಕ್ಕೆ ಅವರು ಅವ್ನು ಚೆನ್ನಾಗಿ ಹುಷಾರಾಗೋಷ್ಟು ಖರ್ಚು ವೆಚ್ಚ ಕೊಟ್ಟು ಅವನೊಂದು ಆರೋಗ್ಯ ಆಗಿ ಅವ್ನು ಮತ್ತೆ ಸ್ಟೂಡೆಂಟ್ ಆಗಿ ಬದುಕಕ್ಕೆ ದಾರಿ ಮಾಡಿಕೊಟ್ರು.
ನಿಮ್ಮ ಹೆಸರು?
ಮಲ್ಲೇಶ, ಸೋಮವಾರಪೇಟೆ ತಾಲೂಕು, ಕುಮಾರಳ್ಳಿ ಬಚ್ಚಳ್ಳಿ ಗ್ರಾಮ.
ಹ್ಞೂ.
ಆ, ಮೂ- ಎರಡು ವರ್ಷ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರತಾಪ್ ದೂರವಾಣಿ ಸಂಪರ್ಕದಲ್ಲಿ. ಪ್ರತಾಪ್, ಇನ್ನು Hassan ದ Mosale Hosalli Lorry ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೆಲವೊಂದಿಷ್ಟು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಆ ಪೈಕಿ ಐಸಿಯುನಲ್ಲಿದ್ದಂತಹ ವಿದ್ಯಾರ್ಥಿ ಆಕಾಶ್ ಸ್ಥಿತಿ ಕೂಡ ಈಗ ಚಿಂತಾಜನಕ ಅಂತ ಹೇಳಲಾಗ್ತಾ ಇದೆ. ಸದ್ಯ ಪೋಷಕರು ಆ ಖರ್ಚು ವೆಚ್ಚವನ್ನ ಸರ್ಕಾರವೇ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏನಿದು ಸದ್ಯ ಆತನ ಸ್ಥಿತಿ ಯಾವ ರೀತಿಯಾಗಿದೆ?
ಆ ದಿವ್ಯ ಅಂತಂದ್ರೆ Hassan ತಾಲೂಕಿನ Mosale Hosalli Lorry ಅಪಘಾತದಲ್ಲಿ ಹತ್ತು ಮಂದಿ ಸಾವನ್ನಪ್ಪಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಆ, ಸಾಕಷ್ಟು ಮಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅದರಲ್ಲಿ ಮತ್ತೋರ್ವ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾದಂತಹ ಏನ್ ಆಕಾಶ್ ಇದ್ದಾನೆ, ಈತನು ಕೂಡ Hassan ದ ಏಮ್ಸ್ ನಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದಾನೆ. ಆಕಾಶ್ ಮೂರನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿರೋ ವಿದ್ಯಾರ್ಥಿ ಆಗಿರುವಂತದ್ದು. ಈತ ಕೊಡಗು ಮೂಲದ ಸೋಮವಾರಪೇಟೆಯ ಬಾಚಿಹಳ್ಳಿ ಕುಮಾರಹಳ್ಳಿ ಗ್ರಾಮದವನು. ಪ್ರಮುಖವಾಗಿ ಈತನು ಕೂಡ ಆ ಏನು ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು, ಆ ಈತ ಹಾಸ್ಟೆಲ್ ನಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡಿರ್ತಾನೆ. ಈತನು ಕೂಡ ಆ ಏನು ಗಣಪತಿ ವಿಸರ್ಜನೆ ಮೆರವಣಿಗೆ ವೇಳೆ ಈತನು ಕೂಡ ಭಾಗಿಯಾಗಿದ್ದು, Lorry ಈತನಿಗೂ ಕೂಡ ಟ್ರಕ್ ಏನಿದೆ ಈತನಿಗೂ ಕೂಡ ಗುದ್ ಗುದ್ದಿ ಅವತ್ತು ಅವತ್ತು ಗಾಯಗೊಂಡಂತವನು. ಇವತ್ತಿನವರು ಕೂಡ ಆತ ಏನು ಹಿಮ್ಸ್ನ I C U ನಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದಾರೆ. ಒಂದು ಈತನ ಸ್ಥಿತಿಯು ಕೂಡ ಚಿಂತಾಜನಕವಾಗಿದೆ. ಯಾಕೆಂತ ಹೇಳಿದ್ರೆ ಏನು ಈತ ಲಿವರ್ ಡ್ಯಾಮೇಜ್ ಆಗಿದೆ, ಜೊತೆಗೆ ಆ ತಲೆಯ ಭಾಗಕ್ಕೂ ಕೂಡ ಪೆಟ್ಟು ಬಿದ್ದ ಪೆಟ್ಟು ಬಿದ್ದಿದ್ದು ಈತನಿಗೆ I C U ನಲ್ಲಿ ಆ ಚಿಕಿತ್ಸೆಯನ್ನ ಮುಂದುವರೆದಿರುವಂತದ್ದು. ಹೆಚ್ಚಿನ ಚಿಕಿತ್ಸೆಗಾಗಿ ಈತನನ್ನ ಬೆಂಗಳೂರು ಬೆಂಗಳೂರಿಗೂ ಕೂಡ ಶಿಫ್ಟ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಆದ್ರೆ ಒಂದು ಪೋಷಕರು ಮನವಿ ಮಾಡ್ಕೊಳ್ತಾ ಇದ್ದಾರೆ, ನಮ್ಗೆ ಖಾಸಗಿ ಅಥವಾ ಬೇರೊಂದು ಕಡೆಗಳಲ್ಲಿ ಹೆಚ್ಚಿನ ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಗೆ ಅಗತ್ಯ ಇದೆ, ನಾವು ಇಲ್ಲೇ ಏಮ್ಸ್ ನಲ್ಲೇ ಕೂತ್ರೆ ನನ್ನ ಮಗನ ನಾವು ಕಳ್ಕೋಬೇಕಾಗತ್ತೆ, ಆ ಇದನ್ನ ಹೆಚ್ಚು ಹೆಚ್ಚುವರಿಯಾಗಿ ನಮ್ಗೆ ಖಾಸಗಿಯಾಗಿ ಎಲ್ಲಾದ್ರೂ ಬೆಂಗಳೂರಿಗೆ ಅಥವಾ ಬೆಂಗಳೂರಿಗೆ ಬೇರೆ ಬೇರೆ ಹಾಸ್ಪಿಟಲ್ಗಳಿಗೆ ಶಿಫ್ಟ್ ಮಾಡಿಕೊಟ್ಟು ನನ್ನ ಮಗನನ್ನ ಉಳಿಸ್ಕೊಡ್ಬೇಕು ಅಂತ ಹೇಳಿ ಪೋಷಕರು ಮನವಿ ಮಾಡ್ಕೊಳ್ತಿರೋದು. ಒಂದ್ ಕಡೆ ಸರ್ಕಾರ ಈಗಾಗ್ಲೇ ಹೇಳಿರುವಂತದ್ದು ಸಾವನ್ನಪ್ಪಿರುವಂತ ಹತ್ತು ಮಂದಿಗೆ ಐದೈದು ಲಕ್ಷ ಘೋಷಣೆ ಮಾಡಿ, ಮತ್ತೊಂದ್ ಕಡೆ ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ನಾವೇ ಭರಿಸ್ತೀವಿ ಅಂತ ಹೇಳಿ ಸರ್ಕಾರ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಆದ್ರೆ ಪೋಷಕರು ಇಲ್ಲಿವರೆಗೂ ಕೂಡ ನಮ್ಗೆ ಚಿಕಿತ್ಸಾ ವೆಚ್ಚ ಆಗ್ಲಿ ಅಥವಾ ಏನು ಕೂಡ ಸರ್ಕಾರ ಅಧಿಕಾರಿಗಳು ಬಂದು ಇಲ್ಲಿ ಬಗೆಹರಿಸ ಚಿಕಿತ್ಸಾ ವೆಚ್ಚವನ್ನು ಭರಿಸಲಿಕ್ಕೆ ಮುಂದಾಗ್ತಿಲ್ಲ. ಒಂದು ಇದೇ ಇದೇ ರೀತಿ ಇಮ್ಸ್ ನಲ್ಲೇ ಚಿಕಿತ್ಸೆಯನ್ನ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಮಗನ ನಾವು ಕಳ್ಕೋಬೇಕಾಗತ್ತೆ. ನಮ್ಗೆ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದೆ. ನಾವು ಖಾಸಗಿಯಾಗಿ ತೋರಿಸ್ತೇವೆ ಬೆಂಗಳೂರಿನಲ್ಲಿ ಅಥವಾ ಬೇರೆ ಬೇರೆ ಕಡೆ ಮಂಗಳೂರಿನಲ್ಲಿ ಎಲ್ಲೋ ನಾವು ಖಾಸಗಿಯಾಗಿ ತೋರಿಸ್ತೇವೆ. ನನ್ನ ಮಗನ ಉಳಿಸ್ಕೊಳ್ಳೋ ವ್ಯವಸ್ಥೆಗೆ ಸರ್ಕಾರ ಮುಂದಾಗ್ಬೇಕು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡ್ಕೊಡ್ಬೇಕು ಅಂತ ಹೇಳಿ ಪೋಷಕರು ಮನವಿ ಮಾಡ್ಕೊಳ್ತಿರುವಂತದ್ದು. Divya.
Okay, thank you Pratap ನಿಮ್ಮೆಲ್ಲ ಮಾಹಿತಿಗಾಗಿ.